ನಮಸ್ಕಾರ ಸ್ನೇಹಿತರೆ, Happy Lokaಕ್ಕೆ ಸ್ವಾಗತ. ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ತಾತ್ಸಾರ ನಮ್ಮಲ್ಲಿ ಬಹಳಷ್ಟು ಜನರಿಗಿದೆ. ಆದರೆ ನಮ್ಮ ಹಿತ್ತಲ ಗಿಡದಲ್ಲಿ, ಅಡುಗೆ ಮನೆಯಲ್ಲಿ ಬಳಸೋ ಅನೇಕ ಪದಾರ್ಥಗಳಲ್ಲಿ ಎಷ್ಟೊಂದು ಔಷಧಿಯ ಗುಣಗಳಿದೆ ಗೊತ್ತಾ? ಮನೆ ಮದ್ದಿನ ಮೌಲ್ಯ ನಮಗ್ ಗೊತ್ತಾದರೆ ಅದೆಷ್ಟೋ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ನಾವೇ ಪರಿಹಾರ ಕಂಡುಕೊಂಡು ಟೆನ್ಷನ್ ಫ್ರೀ ಆಗಿರಬಹುದು. ಇವತ್ತು ಅಂಥದೇ ಒಂದು ಮನೆ ಮದ್ದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಎಷ್ಟೇ ಎಚ್ಚರ ವಹಿಸಿದ್ರೂ ಮನೆ ಒಳಗೆ ಇರುವೆಗಳು, ಚಿಕ್ಕ ಪುಟ್ಟ ಕ್ರಿಮಿಕೀಟಗಳು ಬಂದೇ ಬಿಡುತ್ತೆ ಅಲ್ವಾ? ಇನ್ನು ಹೀಗಿರುವಾಗ ರಾತ್ರಿ ನಾವು ಮಲಗಿದ ಮೇಲೆ ಈ ಇರುವೆ ಅಥವಾ ಸಣ್ಣ ಪುಟ್ಟ ಕ್ರಿಮಿಗಳು ಸದ್ದಿಲ್ಲದೆ ಕಿವಿಯೊಳಗೆ ಹೋಗ್ಬಿಟ್ರಂತೂ ಆವತ್ತು ರಾತ್ರಿ ನಿದ್ದೆ ಕತೆ ಗೋವಿಂದ. ಮಧ್ಯರಾತ್ರಿ ಕಿವಿಯೊಳಗೆ ಹೀಗೇನಾದರೂ ಕ್ರಿಮಿ ಹೋಗಿ ಒದ್ದಾಟ ಶುರುವಾದಾಗ ಅಷ್ಟೊತ್ತಿನಲ್ಲಿ ಏನು ಮಾಡೋದು, ಎಲ್ಲಿಗೆ ಹೋಗೋದು, ಯಾರನ್ನ ಎಬ್ಸೋದು ಅಂತ ತಲೆ ಬಿಸಿ ಆಗುತ್ತೆ. ಅಂಥ ಪರಿಸ್ಥಿತಿ ಏನಾದರೂ ಬಂದರೆ ಒಂದು ಕೆಲಸ ಮಾಡಿ, ನೀವು ಸೀದಾ ಅಡುಗೆ ಮನೆಗೆ ಹೋಗಿ ಸ್ವಚ್ಛವಾದ ನೀರನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಹರಳು ಉಪ್ಪು ಹಾಕಿ ಕರಗಿಸ್ಕೊಳ್ಳಿ. ಈ ದ್ರಾವಣವನ್ನು ಸ್ವಲ್ಪ ಸ್ವಲ್ಪ ಅಂದರೆ ಹನಿ ಹನಿಯಾಗಿ ಒಂದು 5-6 ಹನಿಗಳಷ್ಟು ನೀರನ್ನು ಕಿವಿಯೊಳಗೆ ಬಿಡಿ. ಅದೆಂಥ ಕ್ರಿಮಿ ಕಿವಿಯೊಳಗೆ ಅಡಗಿ ಕೂತಿದ್ರೂ ತಕ್ಷಣ ಹೊರಗೆ ಬರುತ್ತೆ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.